ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೇನೆ. ಇವತ್ತು ಏನು ವಿಶೇಷ ಅಂದರೆ ಏನಿಲ್ಲ, ಇವತ್ತಿನ ಬ್ರೇಕ್ಫಾಸ್ಟಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಸ್ಪೆಷಲ್ ಅಂದರೆ ಒಂದು ಮೋದಕ ಮಾಡ್ತಿದ್ದೇನೆ. ಸೊ ಮೋದಕ ಅಂದರೆ ಈ ರೆಸಿಪಿಯನ್ನು ಬಾಳೆ ಎಲೆ ಹಾಗೆ ಅರಿಶಿನ ಎಲೆಯಲ್ಲಿಯೂ ಸಹ ಮಾಡ್ಬೋದು. ನಾನು ಇವತ್ತು ಅದೆಲ್ಲ ಎಲೆ ಏನಿಲ್ಲ, ಹಾಗಾಗಿ ನನ್ನ ಹತ್ರ ಮೋದಕದ ಮೋಲ್ಡ್ ಇತ್ತಲ್ಲ, ಸೊ ಹಾಗಾಗಿ ಅದರಲ್ಲಿ ಒಂದು ತಿಂಡಿ ಬೆಳಿಗ್ಗೆ ಮಾಡಿದೆ. ಸೊ ಇವತ್ತು ಸ್ವಲ್ಪ ಎದ್ದದ್ದು ಸಹ ಲೇಟ್ ಆಯಿತು ಬೆಳಿಗ್ಗೆ. ಅಂದರೆ ಮೌಲ್ಯನಿಗೆ ಸ್ಕೂಲಿಗೆ ಲಂಚ್ ಎಲ್ಲ ರೆಡಿ ಮಾಡಲಿಕ್ಕೆಲ್ಲ, ಅವಳಿಗೆ ಎಕ್ಸಾಮ್ ನಡೀತಿದೆ ಅಲ್ಲ, ಹಾಗಾಗಿ ಅವಳು ಮಧ್ಯಾಹ್ನನೇ ಬರ್ತಾಳೆ. ಹಾಗೆ ಸ್ವಲ್ಪ ಆರಾಮದಲ್ಲಿ ಏಳುವಂತ ಇವತ್ತು ಎದ್ದೆ, ಬಟ್ ಸ್ವಲ್ಪ ಲೇಟ್ ಆಯಿತು. ಏನು ತಿಂಡಿ ಮಾಡೋದಂತಲೇ ಗೊತ್ತಾಗಲಿಲ್ಲ. ಹಾಗಾಗಿ ಅಕ್ಕಿ ಹಿಟ್ಟಿತ್ತು, ಅಕ್ಕಿ ಹಿಟ್ಟಿಂದ ಏನು ಮಾಡೋದಪ್ಪ ಅಂತ ಬೆಳಿಗ್ಗೆ ಯೋಚನೆ ಮಾಡ್ತಿದ್ದೆ. ಹಾಗೆ ಅಕ್ಕಿ ಹಿಟ್ಟಿನಿಂದ ಮೋದಕ <laughs> ಮಾಡುವಂತ ಬೇಗ ತೆಂಗಿನಕಾಯಿ ತುರಿ ಎಲ್ಲ ಅದೆಲ್ಲ ರೆಡಿ ಮಾಡಿ, ಮತ್ತು ಬೆಲ್ಲ ಎಲ್ಲ ರೆಡಿ ಇತ್ತು. ಸೊ ಹಾಗಾಗಿ ಇದು ಸ್ವಲ್ಪ ಬೇಗ ಆಗುತ್ತೆ, ಸ್ವಲ್ಪ ಸುಲಭ ಅಂತ ಮಾಡಲಿಕ್ಕೂ ಕೂಡ. ಹಾಗೆ ಇದನ್ನು ಮಾಡುವಂತ ಈಗ ರೆಡಿ ಮಾಡ್ತಿದ್ದೇನೆ. ಸೊ ಹಾಗೆ ಇವತ್ತಿನ ಬೆಳಗಿನ ತಿಂಡಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಇದು ನಾನು ಗಣೇಶ ಚತುರ್ಥಿಗೆ ಲಾಸ್ಟ್ ಇಯರ್ ಮಾಡಿದ್ದೆ, ಈ ವರ್ಷ ಮಾಡುವಂತ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಸಾಕಾಗಲಿಲ್ಲ. ಅಂದರೆ ಹೋಗ್ಲಿಕ್ಕೂ ಇತ್ತು, ಬೆಳಿಗ್ಗೆ ಬೇರೆ ಬೇರೆ ಕೆಲಸ ಇರುತ್ತಲ್ಲ, ಹಾಗೆ ಇದು ಮಾಡಲಿಕ್ಕೇನಾಗಲಿಲ್ಲ. ಹಾಗಾಗಿ ನೋಡಿ ಇವಾಗ <laughs> ಮಾಡ್ತಿದ್ದೇನೆ. ಸೊ ಇದು ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವತ್ತು ಇದನ್ನು ರೆಡಿ ಮಾಡಿದ್ದು. ನನ್ನ ಮೌಲ್ಯನಿಗೆ ತುಂಬ ಇಷ್ಟ ಆಯಿತು ಇದು ತಿನ್ನಲಿಕ್ಕೆ. ಯಾವಾಗಲೂ ನೋಡಿದರು ಸೇಮ್ ತಿಂಡಿ ಮಾಡ್ತೀರಿ, ಸೇಮ್ ತಿಂಡಿ ಮಾಡ್ತೀರಿ, ಉಪ್ಪಿಟ್ಟು ಇಲ್ಲಾಂದರೆ ಅದು, ಅದಿಲ್ಲಂದರೆ ಇದು ಅಂತ ನನಗೆ ರೇಗಿಸ್ತಾ ಇರ್ತಾಳೆ ಬೆಳಿಗ್ಗೆ ತಿಂಡಿ ಕೊಡುವಾಗ. ಸೊ ಇವತ್ತಿನ ತಿಂಡಿ ಅವಳಿಗೆ ಫುಲ್ ಖುಷಿ, ಹಾಗೆ ಅವಳು ಆರಾಮದಲ್ಲಿ ತಿಂದಳು. ಸೊ ಲಂಚ್ ಬಾಕ್ಸ್ ಕೊಂಡೋಗ್ಲಿಕ್ಕಿಲ್ಲ, ಹಾಗಾಗಿ ಜಸ್ಟ್ ಒಂದು ಸ್ನ್ಯಾಕ್ಸ್ ಹಾಕ್ತಿದ್ದಾಳೆ ಈಗ. ಸ್ನ್ಯಾಕ್ಸ್ ಮಾತ್ರ ಕೊಂಡೋಗ್ಲಿಕ್ಕೆ ಚಿಪ್ಸ್ ಹಾಕ್ತಿದ್ದಾಳೆ. ಹಾಗೆ ಇವತ್ತು ಶುಕ್ರವಾರ ದೇವರ ಪಾತ್ರೆ ಎಲ್ಲ ತೊಳಿಲಿಕ್ಕಿರುತ್ತೆ. ಸೊ ಇವತ್ತು ಹಸ್ಬೆಂಡ್ ಕೂಡ ಲೇಟ್ ಪೂಜೆ ಮಾಡ್ತೇನೆ ಅಂತ ಹೇಳಿದರು. ಅವಳನ್ನು ಸ್ಕೂಲಿಗೆ ಬಿಟ್ಟು ಬಂದು ಹಾಗೆ ನಾನು ಸಹ ಆರಾಮದಲ್ಲಿ ಈಗ ತೆಗೆದೆಲ್ಲ ತೊಳಿತಾ ಇದ್ದೇನೆ.
ಇದು ನೋಡಿ ಅಂತೆ, ಇದು ನಮಗೆ ಕಾಶಿದು ಪ್ರಸಾದ. ಸೊ ಹಸ್ಬೆಂಡ್ನ ಒಬ್ಬರು ಫ್ರೆಂಡ್ ತಂದು ಕೊಟ್ಟದ್ದು. ಹಾಗೆಯೇ ಇದು ಕಾಶಿ ತೀರ್ಥ, ಸಣ್ಣದಿದೆ ಇದು ಚೊಂಬು ನೋಡಿ. ಇದು ಇದರಲ್ಲಿ ಕಾಶಿ ತೀರ್ಥ, ಇದು ತೆಗಿಲಿಕ್ಕಾಗಲಿಲ್ಲ, ಇದನ್ನು ಹೀಗೆ ತೂತು ಮಾಡಿದ್ದಾರೆ. ಸೊ ಕಾಶಿ ತೀರ್ಥ ತುಂಬ ಸಣ್ಣದುಂಟು ನೋಡಲಿಕ್ಕೆ. ಇದರಲ್ಲಿ ಮೊಬೈಲಲ್ಲಿ ದೊಡ್ಡದು ಕಾಣ್ತದೆ, ತುಂಬ ಸಣ್ಣದುಂಟು, ಪುಟ್ಟ ಕಾಶಿ ತೀರ್ಥ ಇದು. ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದಿದೆ ನಮಗೆ, ಅದೇ ದೊಡ್ಡ ಭಾಗ್ಯ. ಹೋಗಲಿಕ್ಕೆ ಆಗದಿದ್ದರೂ ಪ್ರಸಾದ ಮತ್ತು ದೇವರ ತೀರ್ಥ ಬಂದಿದೆ. ಸೊ ನೋಡಿ. ತಿಂಡಿ ಆಯಿತು, ಬೇಯ್ತಾ ಉಂಟು ಮೋದಕ, <laughs> ಸ್ವೀಟ್ ಕಡುಬು. ಮತ್ತು ಏನಂದರೆ ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋಣ ಅಂದರೆ Kitchen Makeover ಮಾಡೋಣ ಅಂತ ಇದ್ದೇನೆ. ಸೊ ಹೇಗೆ ಆಗ್ತದೆ ಗೊತ್ತಿಲ್ಲ, ತುಂಬ ಗಲೀಜು ಮೆಸ್ಸಿ ಮೆಸ್ಸಿ ಉಂಟು. ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಿದ್ದೆ ಕಿಚನ್ ಒಂದು ಕ್ಲೀನ್ ಮಾಡಲಿಕ್ಕೆ. ಅಂದರೆ ಕಿಚನಿಗೆ ಒಂದು ರ್ಯಾಕ್ ಬೇಕಿತ್ತು, ಅದು ಮೊನ್ನೆ ವ್ಲಾಗಲ್ಲಿ ನೀವು ನೋಡಿರ್ಬೋದು. ಸೊ ಅದನ್ನು ಪರ್ಚೇಸ್ ಮಾಡಿ, ಸೊ ಅದಕ್ಕಾಗಿ ವೆಯ್ಟ್ ಮಾಡ್ತಿದ್ದೆ, ಅದು ಬಂದ ಮೇಲೆ ಕಿಚನ್ ಎಲ್ಲ ಸೆಟ್ ಮಾಡೋದಂತ. ಹಾಗೆ ಇವತ್ತು ಫ್ರೈಡೇ. ಸೊ ಇವಾಗ ಮಧ್ಯಾಹ್ನವರೆಗೆ ನಂದು ಇದೇ ಆಯಿತು, ಅಡಿಗೆ ಮತ್ತು ಬೇರೆ ಕೆಲಸ ಎಲ್ಲ ಇರ್ತದೆ ಬೆಳಗ್ಗೆಯಿಂದ. ಸೊ ಅದಾಯಿತು, ಈಗ ಕಂಟಿನ್ಯೂ ಮಾಡುವಂಥ ಕಿಚನಿದ್ದು ಅಡಿಗೆ ಎಲ್ಲ ಆಯಿತು. ಅಡಿಗೆ ಎಲ್ಲ ಆಗಿ ಮೌಲ್ಯ ಸ್ಕೂಲಿಂದ ಬಂದಿದ್ದಾಳೆ, ಈಗ ಅವಳು ಸಹ ಊಟ ಮಾಡ್ತಿದ್ದಾಳೆ. ಅವಳನ್ನು ಮತ್ತೆ ಇನ್ನು ಟ್ಯೂಷನಿಗೆ ಬಿಟ್ಟು ಆಮೇಲೆ ಈ ಕಿಚನ್ ಅಡಿಗೆ ಮನೆಯ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಸೊ ನೋಡುವ ಹೇಗೆ ಆಗ್ತದೆ ನೋಡಿ. ನಂದು ಆಲ್ರೆಡಿ ಹೇಗೆ ಇದೆ ಈಗ ಕಿಚನ್ ಅಂದರೆ ತುಂಬ ಗಲೀಜುಂಟು ನೋಡಿ. ಓಕೆ ನೋಡಿ, ತುಂಬ ದಿನಗಳಿಂದ ಒಮ್ಮೆ Kitchen Makeover ಮಾಡಬೇಕಂತ ತುಂಬ ಆಸೆ ಇತ್ತು. ಎಲ್ಲರೂ ಸಹ ಮಾಡ್ತಾರಲ್ಲ ಯೂಟ್ಯೂಬಲ್ಲಿ, ಎಲ್ಲ ತುಂಬ ಜನ ಕಿಚನನ್ನು ಹೇಗೆ ಚೆಂದ ಮಾಡಿ ತೋರಿಸ್ತಾರೆ. ಸೊ ಹಾಗೆ ನನಗೆ ಮಾಡಬೇಕಂತ ತುಂಬ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಗ್ತಿರಲಿಲ್ಲ. ಮತ್ತು ಬೇಕಾದ ವ್ಯವಸ್ಥೆ ಕೂಡ ನನಗೆ ಕಿಚನಲ್ಲಿ ಇಲ್ಲ. ಅಂದರೆ ಇಡಲಿಕ್ಕೆಲ್ಲ ಒಂದು ಸೆಲ್ಫ್ ಆಗಲಿ ಏನು ನನಗೆ ಇಲ್ಲ. ಹಾಗಾಗಿ ನಾನು ನೋಡಿ ನಂದು ಆಲ್ರೆಡಿ ಓಲ್ಡು ರ್ಯಾಕ್ಸ್ ಇತ್ತಲ್ಲ ಮನೆದು, ಅದನ್ನೇ ಇಲ್ಲಿಟ್ಟು ನಾನು ಅಡ್ಜಸ್ಟ್ ಮಾಡ್ತಿದ್ದೇನೆ. ಸೊ ಆದರೆ ಇದಿಟ್ಟರೆ ಎಷ್ಟು ಇಟ್ಟರು ಅದರ ಮೇಲೆ ಎಲ್ಲ ಬಿಸಾಡಿ ಹೋಗ್ತದೆ, ಎಲ್ಲ ಗಲೀಜು ಗಲೀಜಾಗಿ ಕಾಣ್ತದೆ ಎಲ್ಲ. ಹಾಗೆ ಇವತ್ತು ಒಂದು ಸ್ವಲ್ಪ ನೀಟಾಗಿ ಇಡೋಣ ಅಂತ ಟೈಮ್ ಸಿಗ್ತಿರ್ಲಿಲ್ಲ, ಮತ್ತು ಒಂದು ರ್ಯಾಕ್ ಬೇಕಿತ್ತಲ್ಲ, ಅದಕ್ಕೆ ಸಹ ವೆಯ್ಟ್ ಮಾಡ್ತಿದ್ದೆ. ಬಟ್ ನೋಡೋಣ ಇವತ್ತು ಏನಾಗ್ತದೆ ಅಂತ ಗೊತ್ತಿಲ್ಲ. ಚೆಂದ ಮಾಡಿ ಇವತ್ತು ಕ್ಲೀನ್ ಮಾಡಬೇಕು, ಎಷ್ಟೊತ್ತಾಗ್ತದೆ ಅಂತ ಗೊತ್ತಿಲ್ಲ. ಸೊ ಪ್ರತಿಯೊಂದನ್ನು ವಾಶ್ ಮಾಡಲಿಕ್ಕೆ ಉಂಟು, ಯಾಕೆಂದರೆ ತುಂಬ ಡಸ್ಟ್ ಧೂಳು ರೋಡ್ ಸೈಡೇ ಇರುವುದಲ್ಲ ಮನೆ, ಹಾಗಾಗಿ ತುಂಬ ಧೂಳು ಡಬ್ಬದಲ್ಲಿ ಯೂಸ್ ಮಾಡದ ಗ್ಲಾಸ್ ಎಲ್ಲ ಉಂಟಲ್ಲ ಅದರಲ್ಲಿ ತುಂಬ ಧೂಳು. ಹಾಗಾಗಿ ಎಲ್ಲ ಒಮ್ಮೆ ಪುನಃ ವಾಶ್ ಮಾಡಿ ಇಡುವನಂತ. ಸೊ ಮಂತ್ಲಿ ಒಮ್ಮೆ ಆದರೂ ಎಲ್ಲ ವಾಶ್ ಮಾಡಿ ಇಡಬೇಕಂತ ಅಂದ್ಕೊಳ್ಳೋದು ಈ ಗ್ಲಾಸನ್ನೆಲ್ಲ. ಆದರೆ ನನಗೆ <laughs> ಟೈಮು ಸಿಗಲ್ಲ, ಮತ್ತು ದಿತ್ಯ ಒಮ್ಮೊಮ್ಮೆ ಬಿಡುವುದೂ ಇಲ್ಲ ಮಾಡಲಿಕ್ಕೆ ಮಾಡುವಂತ. ಸ್ವಲ್ಪ ಸ್ವಲ್ಪ ಮಾಡಿಟ್ಟರೆ ಅದು ಪುನಃ ಅರ್ಧ ಮಾಡಲಿಕ್ಕೆ ನನಗೆ ಸಮಾಧಾನ ಇಲ್ಲ. ಮಾಡಿದರೆ ಒಂದು ಫುಲ್ ಇಡೀ ಕಿಚನ್ ಕ್ಲೀನ್ ಮಾಡಬೇಕು, ಹಾಗೆ ನನಗೆ ಸ್ವಲ್ಪ ಸ್ವಲ್ಪ ಮಾಡಲಿಕ್ಕೆ. ಸೊ ಇವತ್ತು ಏನೋ ಒಂದು ಮಾಡೋಣ ಅಂತ ಒಮ್ಮೆ ಮಾಡಿ ಬಿಡೋಣ, ಹಾಗೆ ಒಂದು ಕ್ಲೀನ್ ಮಾಡೋ ಸೆಟ್ ಮಾಡೋಣ, ಹೇಗೆ ಚೇಂಜ್ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಆಯಿತು ಫುಲ್ ಕಿಚನ್. ಹಾಗೆ ಈಗ ಮಾಡ್ತಾ ಇದ್ದೇನೆ. ಮೊದಲಿಗೆ ಈಗ ಮೌಲ್ಯನನ್ನು ಸ್ಕೂಲಿಗೆ ಟ್ಯೂಷನಿಗೂ ಬಿಡಲಿಕ್ಕೆ ಉಂಟು. ಟ್ಯೂಷನ್ಗೆ ಬಿಟ್ಟು ಮತ್ತೆ ಪುನಃ ಕಂಟಿನ್ಯೂ ಮಾಡುವ. ಅದಕ್ಕಿಂತ ಮೊದಲು ಸ್ವಲ್ಪ ಬಿಸಿಲುಂಟು, ಸ್ವಲ್ಪ ಡಬ್ಬಗಳನ್ನೆಲ್ಲ ಹೀಗೆ ವಾಶ್ ಮಾಡಿ ತೊಳೆದು ಮೇಲ್ಗಡೆ ಹಾಕಿದರೆ ಟ್ಯಾರಿಸ್ ಮೇಲೆ ಸ್ವಲ್ಪ ಒಣಗ್ತದಲ್ಲ, ಮತ್ತು ಆದಮೇಲೆ ಅವಳನ್ನು ಟ್ಯೂಷನ್ಗೆ ಬಿಟ್ಟು ಬರುವ ಅಂತ ಮೊದಲು ಬೇಗ ಬೇಗ ಎಲ್ಲ ಈ ಡಬ್ಬಗಳನ್ನೆಲ್ಲ ಖಾಲಿ ಡಬ್ಬಗಳನ್ನೆಲ್ಲ ವಾಶ್ ಮಾಡ್ತಿದ್ದೇನೆ. ಓಕೆ, ಮೌಲ್ಯನನ್ನು ಟ್ಯೂಷನ್ಗೆ ಬಿಟ್ಟು ಬಂದು ಈಗ ಊಟ ಮಾಡ್ತಿದ್ದೇನೆ. ಇವತ್ತು ಪದಾರ್ಥ ಏನು ಮಾಡಿದ್ದೇನೆ ಅಂದರೆ ಬಟಾಣಿ ಮತ್ತು ಆಲೂಗೆಡ್ಡೆ ಪನ್ನೀರೆಲ್ಲ ಹಾಕಿ ಒಂದು ಕುರ್ಮ ಥರ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಆಗಿದೆ ಟೇಸ್ಟ್ ಕೂಡ. ಬೆಳಿಗ್ಗೆ ಬೇಗ ಬೇಗ ಮಾಡಿದ್ದು, ಹೇಗೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಬಟ್ ಓಕೆ ಬೆಟರ್. <laughs> ಸೊ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಊಟ ಎಲ್ಲ ಆದಮೇಲೆ ಪುನಃ ಕೆಲಸ ಸ್ಟಾರ್ಟು. ಎಲ್ಲ ಕಿಚನಲ್ಲಿ ಅಡುಗೆ ಮನೆಯಲ್ಲಿ ಉಂಟಲ್ಲ, ಇಡೀ ಜೇಡರ ಬಲೆಯೆಲ್ಲ ತುಂಬ ಬಂದಿತ್ತು. ಅಂದರೆ ತುಂಬ ಹೈಟ್ ಉಂಟಲ್ಲ, ತೆಗಿಲಿಕ್ಕೆ ನನ್ನ ಹತ್ರ ಅದು ಎಂತ ಹೇಳ್ತಾರೆ, ಜೇಡರ ಬಲೆದು ಕೋಲಿದೆಯಲ್ಲ, ಅದು ಕೂಡ ಇರಲಿಲ್ಲ, ಇಲ್ಲ. ಹಾಗಾಗಿ ನಾನು ಮೇಲೆಲ್ಲ ಹತ್ತಿ ಇಡು ಸಿಡಿಯಲ್ಲಿಯೇ ತೆಗಿತಾ ಇದ್ದೆ. ಮತ್ತು ತುಂಬ ಧೂಳಂದರೆ ತುಂಬ ಧೂಳು ಈ ಕಿಟಕಿಯಲ್ಲೆಲ್ಲ ಎಷ್ಟು ಇತ್ತಂದರೆ, ನಾನು ಅಂದ್ಕೊಳ್ಳೋದು ಯಾವುದಾದ್ರೂ ಒಮ್ಮೆ ಮಾಡೋದಕ್ಕಿಂತ ಡೈಲಿ ಹೀಗೆ ಮಾಡೋದು ಬೆಟರ್ ಅನ್ನಿಸ್ತದೆ. ಮತ್ತು ಒಡ್ಡೆ ಡ್ರೈ ಬಟ್ಟೆಯಲ್ಲಿ ಯಾವಾಗಲೂ ಒಮ್ಮೆ ಈ ರೀತಿ ಮಾಡಿಬಿಟ್ರೆ, ಈ ರೀತಿ ತಿಂಗಳಿಗೆ ಒಮ್ಮೆ ಇಷ್ಟು ಕಷ್ಟಪಡಬೇಕಂತ ಇಲ್ಲ, ಯಾವುದಾದ್ರೂ ಒಮ್ಮೆ ಮಾಡಲಿಕ್ಕೆ. ಯಾಕೆಂದರೆ ಯಾವುದಾದ್ರೂ ಒಮ್ಮೆ ಮಾಡುವಂತ ಹೋದರೆ ತುಂಬ ಇರುತ್ತೆ. ಇದು ಎಷ್ಟು ದೊಡ್ಡ ಕೊಳೆ ಅಂದರೆ ಅದನ್ನು ತೊಳೆದು ತೊಳೆದು ಬಟ್ಟೆಯನ್ನು ತೊಳೆದು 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 ಪುನಃ ಡ್ರೈ ಒರೆಸಿ ಒರೆಸಿ ಸುಸ್ತಾಗ್ತದೆ. ಡೈಲಿ ಈ ರೀತಿ ಒಂದೇ ಸಲ ಒದ್ದೆ ಡ್ರೈ ಬಟ್ಟೆಯಲ್ಲಿ ಒಮ್ಮೆ ಹೀಗೆ ರೀತಿ ಕ್ಲೀನ್ ಮಾಡಿದರೆ ಬೆಟರ್ ಅನ್ನಿಸ್ತದೆ. ಯಾಕೆಂದರೆ ನೀಟು ಇರುತ್ತೆ ಮತ್ತು ಕೆಲಸನೂ ಕಮ್ಮಿ ಅಂತ ಅನ್ನಿಸ್ತದೆ ಡೈಲಿ ಒರೆಸಿದರೆ. ತುಂಬ ಇತ್ತು ಈಗ ಟೈಲ್ಸಲ್ಲಿ ಎಲ್ಲ ತುಂಬ ಧೂಳೆಲ್ಲ ಇಟ್ಟಿತ್ತು. ಬಟ್ ನಾನು ಕ್ಲೀನ್ ಮಾಡ್ತೇನೆ ಯಾವಾಗಲೂ. ಈ ಎಣ್ಣೆ ಜಿಡ್ಡೆಲ್ಲ ಇರಲ್ಲ, ಗೊತ್ತಾಯ್ತಲ್ಲ, ಡಸ್ಟ್ ಈ ಧೂಳು ಉಂಟಲ್ಲ, ಧೂಳೇ ಕುತ್ಕೊಂಡಿರುತ್ತದೆ. ಮತ್ತು ಈ ಕಿಚನಲ್ಲಿ ಕೆಳಗೆಲ್ಲ ನಾನು ಯಾವಾಗಲೂ ಕ್ಲೀನ್ ಮಾಡ್ತೇನೆ ಡೈಲಿ ಎಲ್ಲ, ಅಷ್ಟು ಎಣ್ಣೆ ಜಿಡ್ಡೆಲ್ಲ ಇರಲ್ಲ. ಸೊ ಹಾಗಾಗಿ ಈಗ ಮಾಡ್ತಾ ಇದ್ದೇನೆ. ಓಕೆ, ತುಂಬ ಲಾಂಗ್ ತೋರಿಸ್ಲಿಕ್ಕೆ ಆಗಲ್ಲ ವೀಡಿಯೋವನ್ನು, ಜಸ್ಟ್ ನಿಮ್ಮ ಜೊತೆ ಕ್ಲಿಪ್ಪಿಂಗ್ ಶೇರ್ ಮಾಡಿದ್ದೇನೆ ಅಷ್ಟೇ. ಇದು ನನ್ನಿದ್ದು ಕೆಲಸ ಉಂಟಲ್ಲ, ಬೆಳಿಗ್ಗೆ ಸ್ಟಾರ್ಟ್ ಆದದ್ದು ಮಧ್ಯಾಹ್ನಕ್ಕಿಂತ ಮೊದಲೇ ಸ್ಟಾರ್ಟ್ ಮಾಡಿದ್ದೇನೆ ಕೆಲಸ ಅಡುಗೆ ಮನೆಯಲ್ಲಿ. ಎಷ್ಟು ರಾತ್ರಿ 7, 7:30 ಆಗಿದೆ ಮುಗಿಯುವಾಗ, ನಂಬಲಿಕ್ಕಿಲ್ಲ ನೀವು. ಅದರ ಮಧ್ಯದಲ್ಲಿ ಟ್ಯೂಷನಿಗೆ ಕರ್ಕೊಂಡು ಹೋಗುದು, ಟ್ಯೂಷನಿಂದ ಕರ್ಕೊಂಡು ಬರೋದು. ಸೊ ಮೌಲ್ಯ ನನಗೆ ಕರ್ಕೊಂಡು ಬಂದಿದ್ದೇನೆ. ಸೊ ಅವಳು ನನಗೆ ಈಗ ಹೆಲ್ಪ್ ಮಾಡ್ತಿದ್ದಾಳೆ. ಸೊ ಈ ಡಬ್ಬ ಎಲ್ಲ ಒಣಗಿದೆ ಅಲ್ಲ, ಅದನ್ನು ಅದರ ಮುಚ್ಚಳವನ್ನೆಲ್ಲ ಮುಚ್ಚಿಡ್ತಿದ್ದಾಳೆ. ಈ ಡಬ್ಬ ಒಣಗಿಸಲಿಕ್ಕೆ ಸಹ ಎಷ್ಟು ಕಷ್ಟ ಅಂದರೆ, ಒಮ್ಮೆ ಬಿಸಿಲು, ಒಮ್ಮೆ ಮಳೆ ಬರುವ ಮೋಡ. ಸೊ ನಾನು ಒಮ್ಮೆ ಬದಿಗಿಡುದು, ಒಮ್ಮೆ ಹೋಗಿ ಪುನಃ ಬಿಸಿಲಿಗೆ ಇಡುದು. ಅರ್ಧ ನನ್ನದು ಟೈಮು ಇದರಲ್ಲಿಯೇ ಕಳೀತು. ಈ ಮಳೆ ಬರ್ತದಂತ ನೋಡುದು, ಮತ್ತು ಬಿಸಿಲಲ್ಲಿ ಇಡುದು, ಬಿಸಿಲಿಂದ ಸೊ ಆಚೆ ಈಚೆ ಅಂತ. ಸೊ ತುಂಬ ಟೈಮ್ ಅಲ್ಲಿ ವೇಸ್ಟ್ ಆಯಿತು. ಹಾಗೆ ಮತ್ತು ಹೇಳ್ತಾರಲ್ಲ, ಮುಟ್ಲಿಕ್ಕೆ ಹೋದರೆ ಕಚ್ಚಲಿಕ್ಕೆ ಬರ್ತದಂತ. ಸೊ ಹಾಗೆ ಆಗಿದೆ ನನ್ನ ಅವಸ್ಥೆ. ಒಮ್ಮೆ ಮುಟ್ಟಲಿಕ್ಕೆ ಹೋದರೆ ಅಂದರೆ ಈ ಕಿಚನನ್ನು ನೋಡಿ ಎಷ್ಟು ಈಗ ನಾನು ಮಾಡ್ತೇನೆ ಅಂತ ಮುಟ್ಟಲಿಕ್ಕೆ ಬಂದಿದ್ದೇನೆ. ಬಟ್ ಈ ಮುಟ್ಟಲಿಕ್ಕೆ ಬಂದರೆ ತುಂಬ ಇತ್ತು ಇಲ್ಲಿ ಈ ಬೇಡದ್ದು ಬಾಕ್ಸಸ್, ಆ ಡಬ್ಬಗಳು, ಮತ್ತು ಇದು ತುಂಬ ಅಂದರೆ ಹೇಗೆ ಹೇಳುದಂತಿಲ್ಲ, ತುಂಬ ಇತ್ತು ಕವರ್ ಅದೆಲ್ಲ ಬಿಸಾಡಲಿಕ್ಕೆ. ಹಾಗೆ ಇದು ಆರ್ಟಿಫಿಷಿಯಲ್ ಗ್ರಾಸ್ ತಂದು ಎಷ್ಟು ಟೈಮ್ ಆಯ್ತು ನೋಡಿ. ಇದನ್ನು ಸಹ ನಾನು ಯಾಕೆ ಅಂತ ಹೇಳ್ತೇನೆ.
ಫೈನಲಿ ನಂದು ಕಿಚನ್ ಇದು ಕ್ಲೀನಿಂಗ್ ಮತ್ತು ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಆಯಿತು. ಸೊ ಹೇಗಾಗಿದೆ ಅಂತ ನೋಡಿ. ಮತ್ತು ಏನಂದರೆ, ಸೊ ಈ ರ್ಯಾಕ್ ನನಗೆ ಫಿಕ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಹಸ್ಬೆಂಡ್ ಮಧ್ಯಾಹ್ನ ಲಂಚಿಗೆಲ್ಲ ಬರ್ತಾರೆ, ಆವಾಗ ಅವರ ಹತ್ರ ಹೇಳ್ಬೇಕಂತಿದ್ದೆ ಇದೊಂದು ಫಿಕ್ಸ್ ಮಾಡಿ ಅಂತ. ಸೊ ಅವರು ಬರಲಿಲ್ಲ, ಹಾಗಾಗಿ ಅದು ಹಾಗೇನೆ ಉಳೀತು. ಬೇರೆ ಎಲ್ಲ ಸ್ವಲ್ಪ <laughs> ಸೆಟ್ಟಿಂಗ್ಸ್ ಎಲ್ಲ ಮಾಡಿದ್ದೀನಿ. ಸೊ ಇವತ್ತಿನ kitchen cleaning, kitchen makeover ಎಂತ, ಸೊ ಹೀಗೆ ಮಾಡಿದ್ದೇನೆ ರೆಡಿ.
ಸೊ ಗ್ರಾಸ್, ಆರ್ಟಿಫಿಷಿಯಲ್ ಗ್ರಾಸ್ ಹೇಳಿದೆ ಅಲ್ಲ, ಅದು ನಾನು ಇಲ್ಲಿಗೆ, ಯಾಕೆಂದರೆ ಇಲ್ಲಿ ತುಂಬ ಡಸ್ಟ್ ನಿಲ್ತಾ ಇತ್ತು, ಅಂದರೆ ಕೂತ್ಕೊಳ್ತದೆ ತುಂಬ ಡಸ್ಟ್ ಬಂದು ಇಲ್ಲಿ. ಸೊ ಅದನ್ನು ಹೇಗೆ ಕ್ಲೀನ್ ಮಾಡೋದಂತ ಗೊತ್ತಾಗಲ್ಲ. ಬಟ್ಟೆಯಲ್ಲಿ ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಕ್ಲೀನ್ ಮಾಡಿದರೆ ಪುನಃ ಜಾಸ್ತಿ ಅದು ಕಾಣ್ತದೆ. ಹಾಗೆ ತುಂಬ ಡಸ್ಟ್ ಧೂಳೆಲ್ಲ ಇಲ್ಲಿ ಕೂತ್ಕೊಳ್ತದಲ್ಲ, ಹಾಗೆ ಇದು ಗಲೀಜು ಕಾಣ್ತಿತ್ತು. ಸೊ ಹಾಗಾಗಿ ನಾನು ಇದು ಆರ್ಟಿಫಿಷಿಯಲ್ ಗ್ರಾಸ್ ಕಟ್ ಮಾಡಿ ಇಲ್ಲಿ ಫಿಕ್ಸ್ ಮಾಡಿದೆ. ಸೊ ಇದನ್ನು ತೆಗೆದು ವಾಶ್ ಮಾಡ್ಬೋದಲ್ಲ ಮತ್ತೆ, ಹಾಗಾಗಿ ಇದು ಫಿಕ್ಸ್ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಬರಬೇಕಾ, ಇಲ್ಲಿ ನೋಡಿ, ಇದು ಉಪ್ಪು. ಇದು ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ. ಇದರಲ್ಲಿ ಸಹ ನಾನು ಇನ್ನು ಉಪ್ಪೇ ಹಾಕಿಡಬೇಕು. ಈಗ ಇದರಲ್ಲಿ ಉಂಟು, ಇದರಿಂದ ಅದಕ್ಕೆ ಶಿಫ್ಟ್ ಮಾಡಬೇಕು. ಈಗ ನಾನು ಈಗ ವಾಶ್ ಮಾಡಿ ಈಗ ಇಟ್ಟೆ. ಸೊ ಸಣ್ಣದು ಒಂದು. ಹಾಗೆ ರ್ಯಾಕನ್ನು ಈ ಸೈಡ್ ಇತ್ತು, ಬಟ್ ಇದನ್ನು ಹೀಗೆ ಇಟ್ಟೆ. ಸೊ ಡಬ್ಬ ಎಲ್ಲ ನೋಡಿ ವಾಶ್ ಮಾಡಿ ತೊಳೆದಿಟ್ಟದ್ದು. ಇನ್ನು ಅದಕ್ಕೆಲ್ಲ ಗ್ರೋಸರಿಯಲ್ಲಿ ತಂದದ್ದು ಉಂಟು, ಐಟಮ್ಸ್ ಎಲ್ಲ ತುಂಬಿಸಬೇಕು ಇನ್ನು. ಈಗ ತೊಳೆದಿಟ್ಟಿದ್ದೇನೆ. ಅಂದರೆ ತುಂಬ ಹೊತ್ತಾಯಿತು, ಎಷ್ಟು ಹೊತ್ತಾಯಿತು. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೇನೆ, ಈಗ ಕತ್ತಲೆ ಆಯಿತು. ಅಷ್ಟು ಎಲ್ಲ A to Z ಎಲ್ಲವನ್ನು ಸಹ ತೊಳೆದು ತೊಳೆದು ಎಲ್ಲ ಇಟ್ಟದ್ದು. ಅದರ ಮಧ್ಯದಲ್ಲಿ ಮಳೆ ಬರ್ತದೆ, ಒಮ್ಮೆ ಬಿಸಿಲು ಬರ್ತದೆ. ಸೊ ಅಲ್ಲಿ ಮೇಲೆ ಹೋಗುದು, ಕೆಳಗೆ ಹೋಗುದು, ಸೈಡಲ್ಲಿ ಇಡುದು, ಪುನಃ ಬಿಸಿಲಿಗೆ ಇಡುದು, ಎಲ್ಲ ತುಂಬ ಟೈಮ್ ಹಾಗೆ ಹೋಯಿತು ನಂದು. ಹಾಗೆ ಮತ್ತು ಇದೊಂದು ಎಕ್ಸ್ಟ್ರಾ ರ್ಯಾಕ್ ಉಂಟಲ್ಲ, ಸೊ ಇದರಲ್ಲಿ ಹೀಗೆ ಮಿಕ್ಸಿ ಮತ್ತು ಎಕ್ಸ್ಟ್ರಾ ಇದೆಲ್ಲ ಟಿಫಿನ್ ಬಾಕ್ಸ್ ಎಲ್ಲ ಉಂಟಲ್ಲ, ಸೊ ಅದನ್ನು ಇಲ್ಲಿಟ್ಟೆ. ಮತ್ತು ಇದನ್ನೆಲ್ಲ ನೋಡಿ, ಇದು ಸಹ ತೊಳೆದು ವಾಶ್ ಮಾಡಿ ಎಲ್ಲ ಈಗ ಇಟ್ಟಿದ್ದೀನಿ ಗ್ಲಾಸಸ್ ಎಲ್ಲ. ಸೊ ಇದು ಭಾರಿ ಡೇಂಜರ್ ಇಲ್ಲಿ. ನನ್ನ ದಿತ್ಯ ಬಂದು ಇದನ್ನೇ ಬಂದು ತಗೊಳ್ಳೋದು ಅವಳು ಆಡಲಿಕ್ಕೆ ಗ್ಲಾಸ್ ಇದು. ಹಾಗೆ ಏನು ಮಾಡಲಿಕ್ಕೆ ಆಗೋದು, ನನಗೆ ಇಡಲಿಕ್ಕೆ ಬೇರೆ ಪ್ಲೇಸಸ್ ಇಲ್ಲ. ಹಾಗೆ ಇಲ್ಲಿ ಇಟ್ಟೆ. ಸೊ ಇಷ್ಟೇ. ಸೊ ಇವತ್ತಿನ ಕಿಚನ್ ಹೇಗೆ ಆಗಿದೆ ಅಂತ ಹೇಳಿ ನಾನು. ಮತ್ತು ಕೆಳಗೆ ಏನಿಲ್ಲ, ಕೆಳಗೆ ಗ್ರೈಂಡರ್ ಇಲ್ಲಿ ಇಟ್ಟಿದ್ದೇನೆ. ಸೊ ಯೂಸ್ ಮಾಡುವಾಗ ಸ್ವಲ್ಪ ಎಳೆದು ಇಲ್ಲಿ ಈಚೆ ಇಟ್ಟು ಮಾಡ್ತೇನೆ ಅಷ್ಟೇ. ಮತ್ತು ಈಗ ಬೇಡದಾಗ ಅಲ್ಲಿ ಒಳಗೆ. ಮತ್ತು ಇಲ್ಲಿ ಅಕ್ಕಿ, ಇದರಲ್ಲಿ ಅಕ್ಕಿ ರೈಸ್ ಹಾಕಿ ಇಡ್ತೇನೆ ಡಬ್ಬದಲ್ಲಿ. ಮತ್ತು ತೆಂಗಿನಕಾಯಿ ಇದ್ದದಲ್ಲಿ ಸೈಡಲ್ಲಿ ಇಡ್ತೇನೆ. ಸೊ ಇಷ್ಟೇ ಇವತ್ತಿನ ಹೇಗೆ ಆಗಿದೆ ಇಲ್ಲಿ ಕಿಚನ್. ಒಂದು ಕಿಚನ್ ಟೂರ್ಸ್ ಆಯಿತು ಇದರೊಟ್ಟಿಗೆ. ಸೊ ಹೀಗೆ ಉಂಟು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೇನೆ. ಹಾಗೆ ಒಂದು ಕಿಚನಿಗೆ ಒಂದು ಐಟಮ್ ನಾನು ಆರ್ಡರ್ ಮಾಡಿದ್ದೆ, ಸೊ ಅದು ಸಹ ಬಂದಿದೆ. ಸೊ ಈಗ ನಾನು ಅನ್ಬಾಕ್ಸ್ ಮಾಡ್ತೇನೆ.
ಓಕೆ, ಇದು ಒಂದು ಐಟಮ್, ಗೊತ್ತಿಲ್ಲ ಹೇಗೆ ಉಂಟಂತ. ಒಂದು ಆರ್ಡರ್ ಮಾಡಿದ್ದೆ, ತುಂಬ ದಿನ ಆಯಿತು ಬಂದು. ಅಂದರೆ ನನಗೆ ಒಂದು ಎಲ್ಲ ಕ್ಲೀನಾಗಿ ಸೆಟ್ಟಿಂಗ್ ಆಗಿ ಆದಮೇಲೆ ಇಲ್ಲಿ ಓಪನ್ ಮಾಡಿ, ಸೊ ನಾನು ಇಲ್ಲಿಗೆ ಅಂತಲೇ ತರಿಸಿದ್ದು. ಹಾಗೆ ನೋಡುವ, ಫಸ್ಟ್ ಅನ್ಬಾಕ್ಸ್ ಮಾಡ್ತಿದ್ದೇನೆ. ಸೊ ನನ್ನ ಮೌಲ್ಯ ವೇಟ್ ಮಾಡ್ತಿದ್ದಾಳೆ, ಇದೆಂತ ಮಮ್ಮಿ ತರಿಂದದು, ಇದೆಂತ ಮಮ್ಮಿ ಪಾರ್ಸೆಲ್ ಅಂತ. ಅವಳಿಗೊಂದು ಹೀಗೆ ಬಂದ ಪಾರ್ಸೆಲನ್ನೆಲ್ಲ ಓಪನ್ ಮಾಡಲಿಕ್ಕೆಲ್ಲ ತುಂಬ ಇಷ್ಟ. ಹಾಗಾಗಿ ಅವಳು ವೇಟ್ ಮಾಡ್ತಾ ಇದ್ಲು. ಸೊ ಇವಾಗ ಉಂಟು ಉಂಟು ತಿನ್ಪುನತ್ತು. ಓ, ಎರಡು ಬಂದಿದೆ ಕ್ವಾಂಟಿಟಿ. ಸೊ ಇದು ಮೀಶೋದಲ್ಲಿ ತರಿಸಿದ್ದು, Evil Eye butterfly. So ಇದು ನಾನು ಜಾಸ್ತಿಯಾಗಿ ಕಿಚನಲ್ಲಿ ವ್ಲಾಗ್ ಮಾಡ್ತಿರ್ತೇನೆ, ಮತ್ತು ಕಿಚನಲ್ಲಿ ಇರಲಿ ಅಂತ. ಸೊ ಇದು ಗೊತ್ತುಂಟಲ್ಲ, ಇವಿಲ್ I ನನ್ನ ಕೈಯಲ್ಲಿ ಸಹ ಉಂಟು. ಜಸ್ಟ್ ಒಂದು ಹಾಕಿದ್ದೇನೆ, ಇದು ಕಟ್ಟಾಗಿತ್ತು, ಅದಕ್ಕೆ ಇದನ್ನು ಮಾತ್ರ ಹಾಕಿದ್ದೆ. ಒಂದು ಇದು ಯಾಕೆ ಅಂತ ಗೊತ್ತುಂಟಲ್ಲ, ಹೇಳ್ಬೇಕಂತಿಲ್ಲ. ಸೊ ಹಾಗಾಗಿ ಇದು ನನ್ನ ಕಿಚನಲ್ಲಿ ಒಂದು ಇರಲಿ ಅಂತ, ಮತ್ತು ಹೊರಗಡೆಗೆ ಒಂದು ತರಿಸಿದ್ದೇನೆ. ಸೊ ನಾನು ಒಂದೇ ಆರ್ಡರ್ ಮಾಡಿದ್ದು, ಅದು ಕ್ವಾಂಟಿಟಿ ಎರಡಂತಲೇ ಬರ್ತಾ ಇತ್ತು. ಮತ್ತು ನನಗೆ ಅದು ಹೇಗೆ ಎಡಿಟ್ ಮಾಡೋದಂತ ಗೊತ್ತಾಗಲಿಲ್ಲ. ಕ್ವಾಂಟಿಟಿ ಒನ್ ಅಂತಿಲ್ಲ, ಎರಡೇ ಅಂತೆ. ಸೊ ಹಾಗಾಗಿ ಎರಡು ಬಂದಿದೆ. ಸೊ ಇಲ್ಲಿ ಫಿಕ್ಸ್ ಮಾಡ್ತೇನೆ ಇಲ್ಲಿ. ಓಕೆ, ನೋಡಿ, ತುಂಬ ಚಂದ ಉಂಟು. ನೋಡಿ ಎಷ್ಟು ಚಂದ ಕಾಣ್ತದೆ. ಸೊ ಒಂದು ಕಿಚನಲ್ಲಿ ಇರಲಿ ಅಂತ.